ವಿನಾಯಕಣ್ಣ, ಯಾನ್ ಇಲ್ಲಾರ್ದೆ ಬಿದಾಡುವೆ ಇಲ್ಲ ಬರೇಡ್ ಕಣ್ಣಿ ಬಿಡಿದ್ರೆ ಜಂತ ಗಲಾಟೆ. ಎಂಕ್ ಒಂಜೇ ಕೇನು, ಎಂಕೊರು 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 ಎಂಕೊರು. ಯಾನ್ ಇಂಚ ಬೋದು ತೂಪೆನೆ ದಾದ ತೂಪುನು ಮೊಬೈಲ್. ಲಾಸ್ಟ್ ಕೊಂಜಿ ಬಡಿದಿನ ಡೈಲಾಗ್ ಬರ್ತದೆ, ಮೊಬೈಲ್ ಕೊರ್ಪನೆ ಇಜ್ಜ ಪಟ್ಟಿಂಗ. ಇಂಬೆ ಮೊಬೈಲ್ ಕೊರ್ഞ്ഞೆತ್ತಿ ಎಂಕ್ಲ ಪೋಡಿಗಾಡ್. ಯಾನ್ಲ ಪೋದು ಕೇಂಡೆ, ಆಂಟಿ ನಿಕೆಲ್ಲ ಒಯ್ಕ್ ಗಲಾಟೆ ಕೇಂಡೆ. ಪೊರ್ಂಜೋ ದೆತ್ತಿ ಬಯಕ್ ಬನ್ಯತಿ ಬಿಗ್ ಬಾಸ್ ಗಿಯ. ಎಂಚಿನ ಅವಸ್ಥೆ ಇತ್ತೆದ ಪೊಂಜೋನಕ್ಲು. ಟೈಮ್ ಟೈಮ್ ಗುಣಸ್ ಮಲ್ತಿಜಿನ ಮಲ್ಲತಿ ಟೈಮ್ ಟೈಮ್ ಬಿಗ್ ಬಾಸ್ ಒಂಜಿ ಕರೆಕ್ಟ್ ತುಪ್ಪೆ. ಒಂದು ಶನಿವಾರ ವಾರದ ಕತ್ತೆ ಕಿಚ್ಚನ ಜೊತೆ ಉಂಡತೆ. ರಾಪ ರಾಪ ಪೊಂಜೋನಕ್ಲು ಮೀಯರು ಸಾಬೂನು ಮತ್ತೆ ತರೆಟ್ಟೆ ಅಲ್ಪನೆ ನಿಲ್ಕುದು. ಪೋಯಲಾಲ್ ಸುಡಿ ಬತ್ತೇನಾ ಪೋಯಲ ಆಲ್ ಪೋಡು ಪೋ ಸುಡಿ ಮಲ್ಲ ಅಮ್ಮನ ಬಿಗ್ ಬಾಸ್ ಮಲ್ಲ ಅಮ್ಮನ ಬಾರಿ ಅರೆಲ್ವೋಲ್ ಬಾರಿ ಅರೆಲ್ವೋಲ್. ಎಂಚಿನ ಒಂಜಿ ಅವಸ್ಥೆ. ಮೊಗಲಿಗೆ ಐಟ್ ಮಲ್ಪುನ ಬದಲು ಕಾಂಡೆ 7 7:30 ಗಂಟೆ ಲಕ್ಕದು ಸೀದಾ ಬಸ್ ಸ್ಟ್ಯಾಂಡ್ ಹೋದ್ ಕುಲ್ಲುಂಡ ಬಾರಿ ಸೋಕುದೊಂಜಿ ಎಪಿಸೋಡ್ ತಿಕ್ಕೊಂಡು. ಓ ಬೊಗ್ಗಿ ಬಾಸ್, ಒಂಜಿ ಬೊಕ್ರೆ 10 ಬೊಕರ್ನೆಗಳು. ಎಂಚಿನೊಂಜಿ ಗಲಾಟೆ, ಎಂಚಿನೊಂಜಿ ಗಲಾಟೆ. ಸೇಮ್ ಬಿಗ್ ಬಾಸ್ ಲೆಕ್ಕನೆ ಆಂಡ ಅಲ್ಪ ಒಂಜಿ ಇಜ್ಜಿ, ಕ್ಯಾಮರಾ ಒಂಜಿ ಇಜ್ಜಿ. ಈ ಮೊಬೈಲ್ ಬಂಡ ಒಡೆ ಉಂಟಾತಿನಿ ಬೇರೆ ವಿನಾಯಕಣ್ಣ. ದುಮ್ಮು ಮಾತ ಮೊಬೈಲ್ ತಿರ್ತು ಬರುಂಡ ಆಯ್ತಾ ಸಿಮ್ಮು ಬ್ಯಾಟ್ರಿ ಬಿದೆ ಬರಂತು. ಅವಾಗ ಇತ್ತ ಮಿನಿ ಮೊಬೈಲ್ ತಿರ್ತು ಬುರ ಅಡಿಗೆ ಹಾರ್ಟ್ ಲಿವರ್ ಕಿಡ್ನಿ ಪೂರ ಬಿದೆ ಬರು. ಇಂದಿತ್ತ ಮೊಬೈಲ್ ಒಡೆ ಮುಟ್ಟೆ ಎತ್ತಿದನ್ ಗೊತ್ತು ನೀ. ಒಂಜಿ ಒರಿ ಪುಟ್ಟುದು ಸಯ್ಯ ಮುಟ್ಟಲ ಮೊಬೈಲ್ ಇಡೇ ಸ್ಟೇಟಸ್. ಆಯ್ ಸೈತದಡಲ್ ನೆಮ್ಮದಿಂಡ ಇದು ಜಾವಲ ಸ್ಟೇಟಸ್ ಇದೆ. ಒಂದನೇ ವರ್ಷದ ಪುಣ್ಯ ಸ್ಮರಣೆ, ಎರಡನೇ ವರ್ಷದ ಪುಣ್ಯ ಎಂಚಿನ ಸೈತನೇ ವಾಟ್ಸಪ್ ಪದ್ಧತಿ. ಅವು ಸೈಯಡ್ ಆತ್ಮದನ ಆಯೋ ನೀ ಮದ್ಮೆ ಆದ ಬರ್ಕತ್ರ ನೀ ಫಸ್ಟ್ ನೈಟ್ ಮಲ್ಪರಂಡ ಇಜ್ಜಿ ಅವಲ ಸ್ಟೇಟಸ್ ಸ್ಟೇಟಸ್ ಸೈತ್ ಬಾಡಿ ಮೇರೆ. ಇತ್ತ ಅಲ್ಪ ಅಲ್ಪ ಬರೆದು ಬ್ಯಾನರ್ ಬಾಡ್ನಿ, ನಿನ್ನ ಮೊದಲ ರಾತ್ರಿಗೆ ಶುಭವಾಗಲಿ, ಎದ್ದು ಬಿದ್ದು ಗೆದ್ದು ಹೋರಾಡಿ ಬಾ. ಅದು ಇನ್ನು ಎಂಚಿನ ಮಾರೆ ಕಾರ್ಗಿಲ್ ಯುದ್ಧ ವಿಧಾನ ಅವು ಬಯಸ ಪಾಡಿ ಬಾಡ ಯುದ್ಧ ಅಂತ ಅವು ಸೈತ್ ಬಾಡಿ. ಅವು ಹುಡ್ಕ ಊಟ ಇಲ್ಲಡ ಒಂಜಿ ಪುಚ್ಚೆ ಗಿನಿದಿಯರ ಗೊತ್ತುಂಡ, ಪೆತ್ತ ಕಂಜಿ ಬಾಡ್ರ ಗೊತ್ತುಂಡ, ನಾಯ್ಕ ನಿಧಿಯರ ಗೊತ್ತುಂಡ. ಫಟಾಕ ಎತ್ತರ ಸ್ಟೇಟಸ್ ಬಾಡಿ ಆಯ್ತಾ ತಿರ್ತು line my family new member. ಎಂಚಿನ ಮಾರ ಪಂಚಾಯತಿದ ಮೆಂಬರ್. ಈ ಮೊಬೈಲ್ ಮಾತ ಲವ್ ಮೊಬೈಲ್ ಹೆಸರು ಯಾಕಂದ್ರೆ ಪ್ರಜ್ವಲನೆ ಬರಂದಿತ್ತೇರಿ. ಈ ಲವ್ ಪಂಡ ಪ್ರೈವೇಟ್ ಬಸ್ ಇತ್ಲಾಗೆ ನಮಗೆಲ್ಲ ತೂದು ಬೋರಾಂಡ ಬೇತೆಗೆಲ್ಲ ಹಾಕೋನಿ. ಆಂಡ ಮದ್ಮೆ ಅಂಚತ್ ಮದ್ಮೆ ಪಂಡ ಗೌರ್ಮೆಂಟ್ ಬಸ್ ಇತ್ಲಾಗ ಏತೇ ವರ್ಷ ಬಾಡು ಒಂಜೇ ಕಲ್ಲರ್ ಬೊಕ ಒಂಜೇ ಕಲ್ಲರಿ. ಬೊಕ ಮನ್ಪೆರು ಮದ್ಮೆನ ಕಣನಿ ಆಯ್ ಮಂಗಿ ಆಯ್ ಇಲ್ಲದ ಪಿದೇಡ್ ಮಾತ್ರ ಪಿಲಿಯ ಇಲ್ಲದೊಳ್ಳೆ ಎಲಿ ಇಜ್ಜಪ್ಪ. ಆ ಇಲ್ಲದ ಪಿದೇಡ್ಲ ಪಿಲಿಯೇ, ಇಲ್ಲದ ಉಲಾಡ್ಲ ಪಿಲಿಯೇ. ಆಂಡ ಇಲ್ಲದೊಳ್ಳೆ ಪಿಲಿತ ಮಿತ್ತ ದೇವಿ ಕುಲ್ದಿಪ್ಪೆ ಅವು ಬಾರಿ ಬಂದ. ಬೊಕ್ಕ ಇತ್ತದ ಜವನಿರ ಒಂದು ವಿಜಯಮಲ್ಲಿ ಪಾತೆರ ಬಂತೇರು ಅದೇ ಎರಡ ಬಂತೇರು ನಿಗ್ಲಡ ಬಂದಿಪ್ಪ. ಇತ್ತೆ ಜವನಿರ ಬಂತೇರು ಮೂಕು ಮುಟ್ಟ ಪರ್ದು ಸೈಯೊಡ್ಚಿ, ಮೂಕು ಮುಟ್ಟ ಪರ್ದು ಸೈಯೊಡ್ಚಿ, ಬೊಡೆದಿಗೆ ನೆತ್ತು ಸೈಯೊಡ್ಚಿ. ದೈ ರಟ್ಟೆಟ್ಲ ಸೈಪುನ ಆಣುಲತ್ತಿ. ಬೊಕ್ಕ ಲವ್ಕೆ ನನ್ನ ಪನ್ಪೇರಿಗೆ ನಾ ಲವ್ ಆಸ್ ಫಸ್ಟ್ ಸೈಟ್ಗೆ ಅವು ತುಂಬಾಣ. ಇತ್ತೆ ಲವ್ ಆಸ್ ಫಸ್ಟ್ ಸೈಟ್ ಅಡಿಮೆಲ ನೆಕ್ಸ್ಟ್ ಬಾಲಕ ಹಿಟ್ಟಿ.
ನಾನು ಇತ್ತದ ಜವನರಿಗೆ ಒಂದು ಸಂದೇಶ ಕೊರ್ಪೆ, ಲವ್ ಏರ್ಲ ಮಲ್ಪೊರ್ಚಿ, ಲವ್ ಏರ್ಲ ಮಲ್ಪೊರ್ಚಿ, ಲವ್ ದಾನ ಮಲ್ಪಿ. ದಾನಾಡು ಶ್ರೇಷ್ಠ ದಾನ ಲವ್ ದಾನ.
ನಾಗರಾಜ, ಇರೇಗ್ ಮದ್ಮೆ ಆತಂಡೆ ಅವನ ನೋಡಪ್ಪು ದಾಯಕಂದ ಉಂಡೆ ಒಂದು ಮದ್ಮೆ ಆಯ್ ಬೊಕ್ಕ ಅವರ ಇರ್ನ ಬುಡಿದಿಗೆ ಈ ವಿಡಿಯೋನ ತೋಜಾಲಿ ಬಾರಿ ಬೊಲ್ಲ ಗಂಟೆ ಎಂಜಾಯ್ ಮಲ್ಪೇರಿ. ದಾನೋಡು ಮಲ್ಲ ದಾನವು ಹಾ ಲವ್ ಮಲ್ಲದಾನ ಲೌದಾನಗೆ, ದಾನೋಡು ಮಲ್ಲದಾನ ಲೌದಾನಗೆ, ದಾನೋಡು ಸಮಾಧಾನವು ಪಂಡ ಮೂತ್ರದಾನ. ಅವರ ಬಡಿಗೆ ಮಲ್ತಿ ಸಮಾಧಾನ. All the best. S, ಬಾರಿ ಬರ್ಲಾತನೆ. Thank you very much. Yes.